ನಮಸ್ಕಾರ ಎಲ್ರಿಗೂ, Anusuya Vlogs Kannadaಗೆ ಸ್ವಾಗತ ಸುಸ್ವಾಗತ. ನಾನಿವತ್ತೊಂದು ಈಸಿಯಾಗಿ ಬಟಾಣಿ ಪಲಾವ್ ಮಾಡೋದು ಹೇಳ್ಕೊಡ್ತೀನಿ. ನಾನು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎರಡು ಸ್ಪೂನ್ ತುಪ್ಪ ಹಾಕಿದೆ, ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿದೆ. ಆಪ್ಷನಲ್ಲು ನೀವು ತುಪ್ಪದಲ್ಲಾದರೂ ಮಾಡ್ಬೋದು, ಇಲ್ಲ ಎಣ್ಣೆಲಾದರೂ ಮಾಡ್ಬೋದು. ಮಸಾಲೆ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ ಒಂದು ಸ್ಪೂನು, ಸೋಂಪು ಕಾಳು ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಚಕ್ಕೆ ಒಂದೇ ಒಂದು ಪೀಸು, ಲವಂಗ ಒಂದೆರಡು ಮೂರು, ಒಂದೇ ಒಂದು ಏಲಕ್ಕಿ. ಇಷ್ಟನ್ನು ನಾನು ತುಪ್ಪ ಮತ್ತು ಎಣ್ಣೆ ಬಿಸಿ ಆದಮೇಲೆ ಹಾಕ್ತೀನಿ. ಅದ್ರ ಜೊತೆಗೆ ಒಂದೇ ಒಂದು ಪಲಾವ್ ಎಲೆ ಕೂಡ ಹಾಕ್ತಾಯಿದ್ದೀನಿ. ಸ್ಪೈಸಸ್, ಡ್ರೈ ಸ್ಪೈಸಸ್ ಇದು ಎಲ್ಲನೂ ಹಾಕಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ ಫ್ರೈ ಮಾಡ್ಕೋತೀನಿ. ಈಗ ಇದೆಲ್ಲ ಫ್ರೈ ಆದಮೇಲೆ ನಾನು ಇದಕ್ಕೆ ಟೊಮೊಟೊ ಏನು ಹಾಕಲ್ಲ, ಈರುಳ್ಳಿ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಲ್ರೆಡಿ ಹಾಕಿದ್ದೀನಿ. ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಒಂದು ದಪ್ಪಿ ಈರುಳ್ಳಿ ದೊಡ್ಡ ಸ್ಲೈಸ್ ಆಗಿ ತೆಳುವಾಗಿ ಕಟ್ ಮಾಡಿದ್ದೆ, ಅದನ್ನು ಕೂಡ ಹಾಕಿ ಈಗ ಫ್ರೈ ಮಾಡ್ಕೋತಾ ಇದ್ದೀನಿ. ತೆಳುವಾಗಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಬೇಗ ಆಗುತ್ತೆ. ಈಗ ನಾನು ಒಂದು ಹತ್ತು ಪೀಸು ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಹಾಕಿದ ನಂತರ ರುಚಿ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಗೋಡಂಬಿ ಹಾಕಿದ ನಂತರ ನಾನು ಫ್ರೋಝನ್ ಬಟಾಣಿ ಇಟ್ಕೊಂಡಿದ್ದೀನಿ, ಹಸಿ ಬಟಾಣಿ ಅಲ್ಲ ಇದು, ಫ್ರೋಝನ್ ಬಟಾಣಿ. ಅದನ್ನು ಕೂಡ ಒಂದು ಕಪ್ಪಷ್ಟು ತೊಗೊಂಡಿದ್ದೆ, ಅದನ್ನು ಕೂಡ ಹಾಕಿ ಈಗ ಫ್ರೈ ಮಾಡ್ತಾಯಿದ್ದೀನಿ. ಈಗ ನಾನು ಅಚ್ಕಾರದ ಪುಡಿ ಒಂದು ಸ್ಪೂನು, ಧನಿಯಾ ಪುಡಿ ಒಂದು ಸ್ಪೂನು, ಗರಂ ಮಸಾಲ ಒಂದು ಮುಕ್ಕಾಲು ಸ್ಪೂನು, ಹಾಗೆ ಅರ್ಶಿನದ ಪುಡಿ ಅರ್ಧ ಸ್ಪೂನು ಎಲ್ಲವನ್ನು ಹಾಕ್ಬಿಡ್ತೀನಿ. ಈಸಿಯಾಗಿ ಬೇಗ ಕ್ವಿಕ್ಕಾಗಿ ಹತ್ತು ನಿಮಿಷದಲ್ಲಿ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗೂ ಇರುತ್ತೆ, ರುಚಿಯಾಗೂ ಇರುತ್ತೆ. ಬಿಸಿ ಬಿಸಿ ತಿನ್ನೋಕ್ಕಂತೂ ಅದ್ಭುತವಾಗಿರುತ್ತೆ ರುಚಿ. ನೋಡಿ ಒಂದು ಸಲ ಮಾಡಿಕೊಂಡು. ಈಗ ನಾನು ಪುದೀನ ಮತ್ತು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ನೋಡಿ ಇವಾಗೆಲ್ಲ ಫ್ರೈ ಆಗ್ತಾಯಿದೆ. ಈಗ ನಾನು ಒಂದು ಕಪ್ಪು ಅಕ್ಕಿ ತೊಳೆದಿಟ್ಕೊಂಡಿದ್ದೆ. ಒಂದು ಅಳತೆ ಇಟ್ಕೊಳ್ಳಿ ನೀವು. ನಾನು ಒಂದು ಕಪ್ ಅಕ್ಕಿ ತೊಳೆದು ನೀರೆಲ್ಲ ಬಸ್ದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ತುಪ್ಪ ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ಈ ಗ್ಲಾಸಲ್ಲಿ ಅಕ್ಕಿ ಹಾಕಿದ್ದೆ, ಅದೇ ಗ್ಲಾಸಲ್ಲಿ ನಾನೀಗ ಎರಡು ಗ್ಲಾಸು ನೀರು ಹಾಕ್ತೀನಿ. ಎರಡು ಗ್ಲಾಸ್ ನೀರು ಹಾಕಿದ ನಂತರ ರುಚಿಗೆ ಉಪ್ಪು ಹಾಕ್ತೀನಿ. ರುಚಿಗೆ ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ವಿಷಿಲ್ ಬರ್ಸ್ಕೊತೀನಿ, ಸಾಕು. ಆಲ್ರೆಡಿ ಎಲ್ಲ ಫ್ರೈ ಆಗಿರುತ್ತಲ್ವ, ನೋಡಿ ಕುದ್ದಿದೆ ಇವಾಗ ಚೆನ್ನಾಗಿ. ಕುದ್ದ ನಂತರ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ಎರಡೇ ಎರಡು ವಿಷಿಲ್ ಬರ್ಸ್ಕೊಳ್ಳಿ. ಕ್ವಿಕ್ ಅಂತ ಆಗಿಬಿಡುತ್ತೆ. ನಿಮಗೆ ಇದ್ರ ಬೇಕಿದ್ರ ಜೊತೆಗೆ ಮೊಸರು ಬಜ್ಜಿ ಆದರೂ ಮಾಡ್ಕೊಳ್ಳಿ, ಇಲ್ಲ ನೀವು ಗ್ರೇವಿ ಕೂಡ ಮಾಡ್ಕೋಬೋದು.
ಕುರ್ಮಾ ಕುರ್ಮಾ ಆದರೂ ಮಾಡ್ಕೋಬೋದು, ಮೊಸರು ಬಜ್ಜಿ ಆದರೂ ಮಾಡ್ಕೋಬೋದು. ನಾನೇನು ಮಾಡಿಲ್ಲ, ರಾತ್ರಿ ಊಟಕ್ಕೆ ಮಾಡಿದ್ದೆ. ಸಿಂಪಲ್ಲಾಗಿ ಹಾಗೆ ಬಿಸಿ ಬಿಸಿ ತಿನ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು ರುಚಿಯಾಗಿ. ನೋಡಿ ಎಷ್ಟು ಬಿಡಿ ಬಿಡಿಯಾಗಿ ಎಷ್ಟು ಚೆನ್ನಾಗಾಗಿದೆ. ಅಕ್ಕಿನ ಒಂದು ಮೂವತ್ತು ಸೆಕೆಂಡಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸಿದ್ರೆ ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಉದುರುದ್ರಾಗಿ ಬರುತ್ತೆ ನಮ್ಮ ಬಟಾಣಿ ಬಾತು. ಸೂಪರಾಗಿತ್ತು, ಒಂದು ಸಲ ಮಾಡ್ಕೊಂಡು ನೋಡಿ. ಲಂಚ್ ಬಾಕ್ಸ್ಗೂ ಕೂಡ ಆಗುತ್ತೆ. ಯಾರೆಲ್ಲ ನನ್ನ ಹೊಸ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್, ಬಾಯ್, ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.